ದೇಶದ್ರೋಹಿ ಭೂದ್ರೋಹಿಗಳು ಈ ಹುಲಿಯಾನ ಎದುರಿಗೆ ಬಂದರೆ ಅವರ ಎದೆ ಬಗೆದು ಮಹಾದಾಯಿ ಬಂಡಾಯ ಕಾವೇರಿ ಕನಸು ದಕ್ಕಿಸಿಕೊಂಡು ರೈತರ ಕನಸಿಗೆ ಕನಸುಗಾರನಾಗಿ, ಕರುನಾಡಿಗೆ ಕರುಣೆಯ ಕಂದನಾಗಿ, ಭಾರತಕ್ಕೆ ಬಹುತೂರ್ ಹುಲಿಯಾಗುವುದೇ ಈ ಛಲದಂಕ ಮಲ್ಲ ಹಳ್ಳಿ ಹುಲಿಯಾನ ಛಲ.
ಘಾತವಾಯಿತು ಅಣ್ಣ, ಘಾತವಾಯಿತು.
ಏನಾಯ್ತು ಮುಕುಂದ? ಯಾಕೆ ಏನಾಯ್ತು?
ಏನಿಲ್ಲಣ್ಣ, ಈ ಊರಿನಲ್ಲಿ ಬಡಬಗ್ಗರಿಗಾಗಿ ಸ್ವೀಕರಿಸಿಟ್ಟ ಬೀಜ ಗೊಬ್ಬರಗಳ ಕಾರ್ಖಾನೆಯಲ್ಲಿರುವ ಬೀಜ ಗೊಬ್ಬರಗಳನ್ನು ದೋಚಿಕೊಂಡು ಹೋಗುವುದಷ್ಟಲ್ಲದೆ ಅವರು ಫ್ಯಾಕ್ಟ್ರಿಗೆ ಬೆಂಕಿ ಹಚ್ಚಿ ಸುಟ್ಟು ಬಿಟ್ರು ಅಣ್ಣ, ಸುಟ್ಟು ಬಿಟ್ರು.
ಯಾರು ಮುಕುಂದ? ಯಾರು ಯಾರು ಅವರು ಹೇಳು. ಅವರ ಅವಯವಗಳನ್ನು ಕತ್ತರಿಸಿ ನಮ್ಮೂರಿನ ಅಗಸಿ ಬಾಗಿಲಿಗೆ ಹಾಕುತ್ತೇನೆ. ಹೇಳು ಮುಕುಂದ, ಯಾರವರು?
ಮತ್ತಾರಣ್ಣ, ಈ ಊರಿನ ವಜ್ರಕಾಂತ ಅವನ ಬೆನ್ನಲ್ಲಿರುವ ಇಬ್ಬರು ಸ್ನೇಹಿತರು ಕೂಡಿ ಎಲ್ಲ ಈ ಕಾಮಗಾರಿ ಮಾಡಿಬಿಟ್ಟಾರಣ್ಣ, ಮಾಡಿಬಿಟ್ಟರು.
ಲೇ ವಜ್ರಕಾಂತ್, ಮುಗೀತ್ಲೇ ಮಗನೇ ನಿನ್ ಕತೆ. ಸೂರ್ಯೋದಯದೊಳಗೆ ಬರ್ತೇನೆ ನಿನ್ನ ಪಾಲಿನ ಹಂತಕನಾಗಿ. ಮುಕುಂದ, ನೀನು ಹೊಲದ ಕಡೆ ಹೋಗು, ನಾನು ನನ್ನ ಕೆಲಸ ಮುಗಿಸಿಕೊಂಡು ಬರ್ತೀನಿ.
ಆಯ್ತಣ್ಣ, ಏನಾಗ್ಲಿ ಅಣ್ಣ, ನ್ಯಾಯ ನೀತಿ ಧರ್ಮ ಎಲ್ಲ ಕಾಪಾಡಿಕೊಂಡು ಬಂದಿರುವಂತ ರಾವಣಂತ ನಮ್ಮ ರಾಮಣ್ಣನ ಅವರಿಗೆ ನ್ಯಾಯ ದೊರಕಿಸಿಕೊಡುವಂತ ಹೇಳಿ ಹುಲಿಯಣ್ಣ ನಿನ್ನಿಂದ ಮಾತ್ರ ಸಾಧ್ಯ ಇದು. ನೋಡೋಣ, ಬರ್ತೇನಣ್ಣ, ಬರ್ತೇನೆ ಬರ್ತೇನೆ.
ರೈತನ ಸಾಮ್ರಾಜ್ಯದಲ್ಲಿ ರಾಕ್ಷಸರ ಹಾವಳಿ ಇದು ಇಂದು ನಿನ್ನೆಯದಲ್ಲ. ರಾಮ ರಾವಣರ ಕಾಲದಲ್ಲಿ, ಅರ್ಜುನ ಕರ್ಣರ ಯುಗದಲ್ಲಿ, ಇಂದು ಕರ್ಮ ತುಂಬಿದ ಕಲಿಯುಗದಲ್ಲಿ.
ಕೆಚ್ಚದೆಯ ರೈತ ಹುಲಿ.
Delhi ದರ್ಬಾರ್ ಮಾಡುವ ಕುರ್ಚಿಯ ಸೃಷ್ಟಿಕರ್ತನೆ ನಾನಿರುವಾಗ ನಿಮ್ಮಂತ ಹುಲಿ ಇಲಿಗಳ ಆಟ ನನ್ನ ಮುಂದೆ ಶೂನ್ಯ.
ಗುಡುಗು ಸಿಡಿಲಿನ ಆರ್ಭಟದ ಮಧ್ಯೆ ಈ ಮದ್ದಾನಿಗೆ ಮದವೇರಿದ ಸಮಯದಲ್ಲಿ ಬಂದು ಏನೇನು ಮಾತನಾಡಬೇಡಲೇ ಅವವೇಕಿ.
ಅವಿವೇಕಿ ನಾನಂದರೆ ಬೆಂಕಿ, ಬೆಂಕಿ ಅಂದರೆ ನಾನು. ಅಂಡರ್ ವರ್ಲ್ಡ್ ನಲ್ಲಿ ಅಂದರ ಬದಲಾಗಿ ಸಿಡಿದೆದ್ದ ಸಿಂಹ. ಅಂಡರ್ ವರ್ಲ್ಡ್ ನಲ್ಲಿ ಅಂಡರ್ ಕಟ್ಟೋರು ಹುಟ್ಟಿಲ್ಲ, ಇನ್ ಮುಂದೆ ಹುಟ್ಟೋದು ಇಲ್ಲ.
ಕರುಣೆಯಿಂದ ಕರೆದರೆ ಕರುಣಾಮಯಿ, ತೊಡೆ ತೊಟ್ಟು ಹಾರಿ ಬಂದರೆ ಜಗಮೆಚ್ಚಿದ ಜಗದೀಶ, ವೈರಿಗಳ ಸಲ್ಲಡಗಿಸಲು ಸೂರಾದಿ ಶೂರ, ಗಂಡುಗಲಿಗಳ ನಾಡಲ್ಲಿ ಹುಟ್ಟಿದ ಗಂಡು ಹುಲಿ.
ಲೇ ಹುಲಿಯ,
ಲೇ ಬೆಂಕ, ಹಠ ತೊಟ್ಟು ಹಾರಿ ಬಂದರೆ ಘಟಸರ್ಪನಾಗಿ, ದೇಶ ಈಶೆ ಎಂದು ಬಂದರೆ ಭಾರತದ ಬಹುದೂರನಾಗಿ, ಕರುಣೆಯಿಂದ ಕರೆದರೆ ಕರುಣಾಮಯಿಯಾಗಿ, ಪ್ರೀತಿ ಪ್ರೇಮ ಎಂದ ಬಂದರೆ ಸಿಂಧೂರ ಇಟ್ಟ ಸರದಾರನಾಗಿ, ಮುಗ್ಧ ರೈತರಿಗೆ ಕ್ರಾಂತಿಗೆ ಕೆಂಡಾಕಾರಲು ಬಂದರೆ ರೊಚ್ಚಿಗೆದ್ದ ರೈತನ ಹುಲಿಯಾಗಿ, ಅನ್ಯಾಯ ಅಕ್ರಮ ಎಸಗಲು ಬಂದರೆ ಭಾರತದ ಬಹುದೂರನಾಗಿ, ಈ 21ನೇ ಶತಮಾನದ ಕವಿ ಬರೆದ ನಾಟಕಕ್ಕೆ ಅಂತಿಮ ನೀಡಲು ಬರ್ತಿದ್ದೇನೆ. ಕೌಂಟ್ the time, ಬರ್ತೀನಿ.
ಈ ಬೆಂಕಿಗೆ ಇಡೀ ಜಗತ್ತನ್ನು ಸುಟ್ಟು ಭಸ್ಮ ಮಾಡಲು ಒಂದೇ ಒಂದು ಕ್ಷಣ ಸಾಕು. ಕೌಂಟ್ the time ಎಂದು ಹೇಳಿ ಹೋದೆಯಲ್ಲ, ನೋಡೇ ಬಿಡ್ತೀನಿ. ನನ್ ಟೈಮ್ ಕೌಂಟು ಅಥವಾ ನಿನ್ ಟೈಮ್ ಕೌಂಟು. 1 + 1 = 2. ಈ ಬೆಂಕಿಗೆ ಸುಟ್ಟು ಭಸ್ಮ ಮಾಡುವುದೇ ಅಷ್ಟೇ ಗೊತ್ತು. ಬೇಗನೆ ನಿನ್ನ ಘಟ ಉಳಿಸಿ ನಿನ್ನ ಸುಂದರವಾದ ನಿನ್ನ ಪ್ರೇಯಸಿಯನ್ನು ಪಲ್ಲವಿಯನ್ನು ದಕ್ಕಿಸಿಕೊಳ್ಳದರೆ ನಾನು ಛಲತೊಟ್ಟ ಛಲಗಾರ ಬೆಂಕಿನೇ ಅಲ್ಲ.
चाह में शक्कर नहीं तो पीने को क्या मजा, पलंग पर लड़की नहीं तो सोने को क्या मजा, मजा को मजा ವಜ್ರಕಾಂತ್ ದಿಲ್ದಾರ್ ಮಜಾ. ಹುಲಿಯ ಸೇಡಿನ ಪ್ರತಿಕಾರವಾಗಿ ತಿರುಗಿ ಬಿದ್ದರೆ, ನರನಾಗರ ಹೆಡೆ ಹೆಚ್ಚಿ ಗರಿಬಿಚ್ಚಿ ಹೊಡೆದರೆ ಪ್ರಳಯಾಂತಕ ಈ ವಜ್ರಕಾಂತ್. ಘನ ಕಠೋರ್ danger in the world. Hello, ಯಾರು? ಹಾ, ಕಮಾನ್, ಟೆಲ್ ಮೀ. ಏನು, ಬಾಂಬೆಯಿಂದ ಆ ರಾಮನನ್ನ ಯಾರೋ ಕರೆದುಕೊಂಡು ಹೋದ್ರ? ಯಾರು? ಇನ್ಸ್ಪೆಕ್ಟರ್ ಜಗನ್ನಾಥ. ಅವರೇಕೆ ಬಂದಿದ್ರು ಬಾಂಬೆಗೆ? ಇನ್ಸ್ಪೆಕ್ಟರ್ ಜಗನ್ನಾಥ್, ಎಂತ ಕೆಲಸ ಮಾಡ್ಬಿಟ್ಟೆ? ಆ ರಾಮನ ಭಿಕ್ಷೆ ಬೇಡಿಸಿ ಬೇಡಿಸಿ ಕೊನೆಗೆ ಮುಕ್ತಿ ನೀಡಿ ಅವನ ಗೋರಿ ಕಟ್ಟಬೇಕೆಂಬ ನನ್ನ ಪ್ಲಾನ್ ಉಲ್ಟಾ ಪಲ್ಟಾ ಮಾಡಿಬಿಟ್ಟೆ. ಇನ್ಸ್ಪೆಕ್ಟರ್ ಜಗನ್ನಾಥ್, ನಿನಗೊಂದು ಗತಿ ಕಾಣಿಸದೆ ಬಿಡಲಾರೆ. ಆ ರಾಮ್ಯಾನ ಕೈಕಾಲು ಮುರಿದ ವಿಷಯ ಈ ಅವನ ತಮ್ಮ ಹುಲಿಯನಿಗೆ ಹಾಗೂ ಈ ಊರಿನ ಜನರಿಗೆ ಗೊತ್ತಾಗುವ ಪೂರ್ವದಲ್ಲೇ ಆ ಇನ್ಸ್ಪೆಕ್ಟರ್ ಜಗನ್ನಾಥ್ ಪೊಲೀಸ್ ಜೀಪಿಗೆ ಬೆಂಕಿ ಹಚ್ಚಿ ಸುಟ್ಟು ಭಸ್ಮ ಮಾಡದೆ ಬಿಡಲಾರೆ ಈ ವಜ್ರಕಾಂತ್. ಲೇ ಡ್ರೈವರ್, ತಗಿಲೇ ಕಾರ.
ಎಲೆಯ ಮೇಲೆ ಕುತ್ತ ನೀರಿನ ಹನಿಗೂ ಗೊತ್ತಿರಲಿಲ್ಲ, ಸೂರ್ಯ ಬರುತನಕ ಮಾತ್ರ ನನ್ನ ಸೊಗಸು ಅಂತ. ನೀರನ್ನ ಹೊತ್ತ ಎಲೆಗೂ ಗೊತ್ತಿರಲಿಲ್ಲ, ನೀರು ಇರು ತನಕ ಮಾತ್ರ ನನ್ನ ಬದುಕು ಅಂತ. ಸೌಂದರ್ಯ ಹೊತ್ತ ಹದಿ ಹರಿದ ಹೆಣ್ಣಿಗೆ ಗೊತ್ತಿರಲಿಲ್ಲ, ಯೌವನ ಇರು ತನಕ ಮಾತ್ರ ನನ್ನ ಸೌಂದರ್ಯ ಅಂತ. ನಿನ್ನ ಸೌಂದರ್ಯ ಸವಿ ಸವಿದ ನಂತರ ನಾನು ಸೇದಿ ಬೀಸಾಕಿರುವ ಸಿಗರೇಟ್ ತುಣುಕಿನ ಸಮಾನ ಅಂತ. ನಾನು ಹೊಂಚು ಹಾಕಿ ಕಾಯುತ್ತಿರುವ ಎನ್ನ ಬೇಟೆ ಇತ್ತ ಕಡೆ ಬರುತ್ತದೆ. ಬರ್ಲಿ ಬರ್ಲಿ, ಹೊಂಚು ಹಾಕಿ ಸಂಚು ಹೊಡೆಯುವ ಕೆಲಸ.
ಬೇಗ ಬರ್ತೀನಿ ಅಂತ ಹೇಳಿದ ಹುಲಿಯ ಇನ್ನೂ ಯಾಕೆ ಬರ್ಲಿಲ್ಲ? ಎಲ್ಲಿದ್ದಾನೆ ಆ ನನ್ನ ಹುಲಿಯ? ಒಬ್ಬ ಮನುಷ್ಯನಿಗೆ ರಕ್ತ, ಅವನ ಹೃದಯದ ಬಡಿತ ಎಷ್ಟು ಮುಖ್ಯನೋ ಆ ಹುಲಿಯ ಕೂಡ ನನಗೆ ಅಷ್ಟೇ ಮುಖ್ಯವಾಗಿದ್ದಾನೆ. ಆದಷ್ಟು ಬೇಗನೆ ಅವನ ಗೂಡಿಗೆ ಸೇರೋ ಹಾಗೆ ಮಾಡುತ್ತಾಯಿ.
ಎಸ್, ನಾನೇ ಕಿಲಾಡಿ ಹೆಣ್ಣೆ. ನನಗೆ ಲೋಪರ್ ಅಂತೀಯ, ಲುಚ್ಚ ಅಂತೀಯ, ನಾಲಾಯಕ್ ಅಂತೀಯ, ಆದ್ರೆ ಅದ್ಯಾವುದು ನನಗೆ ನಾಟುವುದಿಲ್ಲ. ಆದ್ರೆ ನೀನು ಒಂದೇ ಒಂದು ಸಾರಿ ನನ್ನ ಒಳಾದರೆ ನಿನ್ನ ಶೀಲಹರಣ ಮಾಡಲು ಕಾಯುತ್ತಿರುವೆನೋ ನಾನು.
ಬೇಡ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಹುಡುಗ್ಯಾರನ ಹೆದರ್ಸಿ ಮದ್ವೆ ಆಗೋದು ತಪ್ಪು. ಬೇಡ ಅವ್ನ್ ಸಾಯಿಸ್ತೀನಿ ಅಂತ ಬೇಡ ಅವ್ನ್, ಇಲ್ಲಂದ್ರೆ ಇದ ಪಿಸ್ತೂಲ್ ಅಂದ್ರೆ ಢಮ್ ಢಮ್ ಅಂದ ಹಾರಿಸಿ ಬಿಡ್ತೀನಿ.
ಲೇ ಹುಚ್ಚ ಸುಳು ಮಗನೇ, ಕುದಿಯ ಪಾಯಸದಲ್ಲಿ ತಣ್ಣೀರು ತುರುಕಿದಾಗೆ ಮಾಡಿದೆಯಲ್ಲೋ ಪಲ್ಲವಿ, ಈ ನಿನ್ನ ಹುಚ್ಚ ಬಂದ ಅಂತೂ ನಿನ್ನ ಸುಮ್ಮನೆ ಬಿಡುತ್ತೇನೆ. ಒಂದು ಸಾರಿ ನೀ ಮಾಗಿದ ಹಣ್ಣನ್ನು ಕುಕ್ಕಿ ತಿನ್ನದಾಳದ ಬಿಡುವನಲ್ಲ ಈ ಬೆಂಕಿ. ಬರ್ತೀನಿ.
ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡಿದ್ರೆ ನಿಮಗೆ ಹೇಗೆ ಕೃತಜ್ಞತೆ ಹೇಳ್ಬೇಕು ಅಂತ ನನಗೊಂದು ತಿಳಿತಾ ಇಲ್ಲ.
ಚೀ ತೂ, ಈಕಿ ನನಗೆ ಇವಳೇ ಹುಚ್ಚಿ, ನನಗೆ ಹುಚ್ಚಂತಿದ್ದ. ನಾನು ಮೋನಿಕಾಗಿ ಹೇಳ್ತೀನಿ ನೋಡ್ರಿ.
ಓಹೋ, ಇವರಿಗೆ ಹುಚ್ಚು ಹಿಡದಂತೆ ಕಾಣಿಸುತ್ತದೆ ನೋಡಿ. ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಕಾಪಾಡಿದ್ರೆ ನಿಮಗೆ ನಾನು ಕೃತಜ್ಞತೆ ಹೇಳ್ತಾ ಇದ್ದೇನೆ.
ಚೀ, ನೀನು ಮುಟ್ಟಬೇಡ, ನನ್ನ ಮೋನಿಕಾ ನೋಡಿದ್ರೆ ನೀನು ಬಡ್ದು ಬಿಡ್ತಾಳೆ. ಬರ್ತೀನಿ.
ಹುಚ್ಚ ದೇವಿ, ಎಂತ ವಿಪರ್ಯಾಸ ನಿನ್ನದು. ಹೆಣ್ಣಿನಿಂದಲೇ ಈ ಜಗದ ತೊಟ್ಟಿಲು ತೂಗುತ್ತದೆ ಅಂತ ಹೇಳ್ತಾ ಇದೆ. ಆದ್ರೆ ಅದೇ ಹೆಣ್ಣಿನಿಂದ ಒಂದು ಗಂಡು ಹುಚ್ಚನಾಗಿ ಬೀದಿಯಲ್ಲಿ ಅಲೆದಾಡ್ತಾ ಇದ್ದಾನೆ. ಈತ ನೋಡಿದ್ರೆ ಹುಲಿಯ ಅಣ್ಣನಿಗೋಸ್ಕರ ದಿನವಿಡೀ ಕಣ್ಣೀರ್ ಹಾಕ್ತಾ ಇದ್ದಾನೆ. ತಾಯಿ, ಆದಷ್ಟು ಬೇಗನೆ ಹುಲಿಯನ ಜೊತೆ ಸೇರಿ ಒಂದುಗೂಡುವಂತೆ ಮಾಡು ತಾಯಿ.
ಇಲ್ಲಿ ಜರ ಅರ್ಜೆಂಟ್ ಕೆಲಸ ಇದೆ, ನಾನಿನ್ನು ಬರುತ್ತೇನೆ.
ಸಾಹೇಬ್ರ, ತುಂಬಾ ಉಪಕಾರವಾಯ್ತು. ನಾನು ಹುಟ್ಟಿದ ಈ ಊರು, ನಾನು ನಡೆದಾಡಿದ ಈ ನೆಲ, ನಾನು ಕುಡಿದ ಈ ಜಲ, ಉಸಿರಾಡಿದ ಈ ಗಾಳಿ, ಪವಿತ್ರವಾದ ಮಣ್ಣಿಗೆ ನನ್ನನ್ನು ತಲುಪಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಈ ನಿಮ್ಮ ಋಣನ ನಾನು ಯಾವತ್ತೂ ಮರೆಯೋದಿಲ್ಲ.
ಅಂತ ದೊಡ್ಡ ಮಾತೇಕೆ ರಾಮಣ್ಣನವರೇ? ಬೈ the by, ನಿಮ್ಮ ಕಾಲಿಗೆ ಏನಾಯ್ತೆಂದು ಸರಿಯಾಗಿ ಹೇಳಲೇ ಇಲ್ಲ.
ಸಾಹೇಬ್ರ, ಕಾರು ಅಪಘಾತ ಆಗಿದೆ ಅಂತ ಹೇಳಿದ್ನಲ್ರಿ.
ಏನೋ ಮುಚ್ಚಿರುವಂತೆ ಕಾಣುತ್ತಿದೆ. ಇರಲಿ, ಸಮಯ ಸಿಕ್ಕಾಗ ಮತ್ತೆ ವಿಚಾರಿಸುತ್ತೇನೆ. ನಾನಿನ್ನು ಬರುತ್ತೇನೆ. APC bye.
ತಂದೆ ಶ್ರೀ ಬಸವೇಶ್ವರ, ಮರಳಿ ರೈತನನ್ನ ಈ ಮಣ್ಣಿಗೆ ತಲುಪಿಸಿಬಿಟ್ಟಲ್ಲಪ್ಪ. ಇಷ್ಟೆಲ್ಲ ಮೋಸ ಮಾಡಿ ನಮ್ಮ ಆಸ್ತಿಯನ್ನು ಕಿತ್ಕೊಂಡು ನಮ್ಮ ತಂಗಿಯನ್ನು ಕೊಲೆ ಮಾಡಿ ನನ್ನನ್ನು ಈ ಸ್ಥಿತಿಗೆ ತಂದು ಬಿಟ್ಟೆಲ್ಲ. ವಜ್ರಕಾಂತ್, ನಿನ್ನ ನಿಜ ರೂಪ ಏನಾದರೂ ನನ್ನ ತಮ್ಮನಿಗೆ ಗೊತ್ತಾದ್ರೆ ಅದೇ ಕ್ಷಣನೇ ನಿನ್ನನ್ನು ಜೀವಂತ ಸಮಾಧಿ ಮಾಡ್ತಾನೆ. ಅಯ್ಯೋ ದೇವ್ರೇ, ಈ ನನ್ನ ಪರಿಸ್ಥಿತಿ ನೋಡಿ ಈ ಊರಲ್ಲಿ ಯಾರೂ ಉತ್ಸಾಹ ಹಿಡಿತಿಲ್ಲ. ದೇವ್ರೇ, ಎಂತಹ ಕಷ್ಟದ ಪರಿಸ್ಥಿತಿ ತಂದೆ ಅಪ್ಪ. ಓ, ಅಲ್ಲಿ ಯಾರೋ ಬರೋ ಹಂಗಿದೆ, ಅವರ ಹತ್ರ ಸ್ವಲ್ಪ ನೀರಿದೇನಂತ ಕೇಳೋಣ.
ಯಾರೋ ಊರಿಗೆ ಹೊಸಬ್ರಂತೆ ಕಾಣ್ತಾ ಇದೆ.
ಬಾಯಾರಿಕೆ ಆಗಿದೆ, ಸ್ವಲ್ಪ ಕುಡಿಯೋದಕ್ಕೆ ನೀರು ಕೊಡ್ತೇನಪ್ಪ.
ಬಾರಪ್ಪ, ಇಲ್ಲೇ ಮುಂದೆ ಹೋಗೋಣ. ಆ ಅಂಗಡಿಯಲ್ಲಿ ನಾನೇ ನೀರು ಕೊಡುತ್ತೇನೆ. ಅಣ್ಣ, ಏನಾಯ್ತಣ್ಣ ನಿನಗೆ?
ತಮ್ಮ ತಮ್ಮ ಹುಲಿಯ,
ಅಣ್ಣ, ಒಂದು ದಿನವೂ ನನ್ನನ್ನ ಬಿಟ್ಟಿರದ ನೀನು ಇಷ್ಟು ದಿನ ಎಲ್ಲಿದ್ದೆ ಅಣ್ಣ, ಹೇಗಿದ್ದೆ?
ಎಲ್ಲ ವಿಧಿ ಆಟ ಕಣಪ್ಪ, ವಿಧಿ ಆಟ.
ಅಣ್ಣ, ಏನಾಗಿದೆ ನಿನ್ನ ಕಾಲಿಗೆ?
ಅದ ಕಾಲಿಗೆ ಸ್ವಲ್ಪ ಪೆಟ್ಟಾಗಿತ್ತು. ಆ ಕಾರು ಅಪಘಾತದಲ್ಲಿ ಸ್ವಲ್ಪ ಕಾಲಿಗೆ ಪೆಟ್ಟಾಗಿತ್ತಪ್ಪ.
ಯಾವ ಕಾರು, ಯಾರ ಕಾರು ಹೇಳಣ್ಣ, ತತ್ಕ್ಷಣದಲ್ಲಿ ಅವರ ಕಾಲು ತುಂಡರಿಸಿ ಬರ್ತೇನೆ.
ಹೋಗ್ಲಿ ಬಿಡಪ್ಪ, ಕಳೆದು ಹೋದ ಸಮಯ ನೆನೆದು ಮತ್ತೇಕೆ ಕೊರಗೋದು? ಹಾ ಹುಲಿಯ, ನೀನು ಎಷ್ಟೊಂದು ಸೊರಗಿದ್ಯಲ್ಲೋ.
ಅಣ್ಣ, ನೀನೇ ಇಲ್ಲದ ಮೇಲೆ ಹೇಗೆ ಬದುಕುವುದಣ್ಣ ಈ ಭೂಮಿಯ ಮೇಲೆ? ಜೈಲಿನಿಂದ ಬಂದ ಮೇಲೆ ಹಗಲಿರುಳು ನಿನ್ನನ್ನು ಹುಡುಕಿದ್ರೆ ಸಿಗಲೇ ಇಲ್ಲ. ಎಲ್ಲಿ ಇದ್ದೆ ಅಣ್ಣ, ಎಲ್ಲಿ ಇದ್ದೆ? ಈಗಲಾರದು ಹೇಳಬಾರದೆ?
ಹುಲಿಯ, ಅದು ಒಂದು ದೊಡ್ಡ ಕತೆ. ನನ್ನ ಕಾಲು ಮುರಿದಿತ್ತು. ಯಾರೋ ಪುಣ್ಯಾತ್ಮರು ನನ್ನನ್ನು ಆಸ್ಪತ್ರೆಗೆ ಸೇರಿಸಿ ಆಸ್ಪತ್ರೆ ಖರ್ಚನ್ನು ಅವರು ಕೊಟ್ಟು ನನಗೆ ಉಪಕಾರ ಮಾಡಿದ್ರು. ಸೂರ್ಯ ಹುಲಿಯ, ಅದಿರಲಿ ಬಿಡು, ನಾನು ಮರಳಿ ಬಂದು ನಿನ್ನನ್ನು ತಲುಪಿದ್ನಲ್ಲ, ಅಷ್ಟೇ ಸಾಕು.
ಅಣ್ಣ, ನಾವೆಲ್ಲ ಇದ್ದು ನೀನು ಅನಾಥರಂತೆ ಆದೆ ಅಲ್ಲ ಅಣ್ಣ. ಅಣ್ಣ, ತಂಗಿಗೆ ಏನಾಯ್ತು? ಅವಳ ಕೊಲೆಯ ಅಪರಾಧಿ ನಾನಾದೆ. ನಮ್ಮ ಇಡೀ ಆಸ್ತಿಯೆಲ್ಲ ಆ ವಜ್ರಕಾಂತನ ಕಪಿಪುಷ್ಟಿಯಲ್ಲಿದೆ. ಅದನ್ನ ಕೇಳಲು ಹೋದರೆ ನಿನ್ನ ತಂಗಿಯನ್ನು ನಿನ್ನ ಅಣ್ಣನೇ ಕೊಲೆ ಮಾಡಿದ್ದಾನೆ. ಆ ಕೊಲೆ ಮುಚ್ಚಲು ನನಗೆ ಆ ಆಸ್ತಿಯನ್ನ ಒಪ್ಪಿಸಿ ನಿನ್ನ ಅಣ್ಣ ಊರು ಬಿಟ್ಟು ಕಣ್ಮರೆಯಾಗಿದ್ದಾನೆಂದು ಬೊಗಳುತ್ತಿದ್ದಾನೆ. ಇದು ಸತ್ಯವೇ ಅಣ್ಣ?
ಯಾವುದು ಸತ್ಯ, ಯಾವುದು ಅಸತ್ಯ, ಅದನ್ನ ಆ ಕಾಲವೇ ನಿರ್ಧರಿಸುತ್ತದೆ ಕಣಪ್ಪ.
ಬಾ ಅಣ್ಣ, ಹೋಗೋಣ.
ಆಯ್ತು ಪಾಪ.